ರಾಜಕೀಯ ಮಾಡಬಾರ್ದು.
ಬಲರೆ ಅದೆಂತದ್ದು?
ಅರಸ ಕೀರ್ತಿ ಬಯಸಿ ಭಟರು ಅಪ್ಪಳಿಸುತ್ತಿರಲು
ಬಾಬಯ್ಯ, ಇದನ್ನು ಯಾರು ಒಳಗೆ ಬಿಟ್ಟದ್ದು?
ಶಿವ ಶಿವ.
ಎಲ್ಲೋ ನೋಡಿದ ನೆನಪಾಗುತ್ತಾ ಉಂಟು.
ಇದರಲ್ಲಿ ಮುಖ್ಯಾಧಿಕಾರಿ ಯಾರು?
ಮುಖ್ಯಾಧಿಕಾರಿ ಇವ.
ಮುಖ್ಯಾಧಿಕಾರದಲ್ಲಿರುವವರು ಯಾರು?
ಫಸ್ಟಿನೆಯ ಸರ್ವಾಧಿಕಾರಿಯೇ ನಾನು.
ನನಗೆ ದೂರು ಕೊಡ್ಲಿಕ್ಕುಂಟು, ದೂರು ಕೊಡ್ಲಿಕ್ಕುಂಟು.
ದೂರು ಕೊಡ್ಲಿಕ್ಕೆ?
ಹೌದು.
ಅದನ್ನೊಂದು ಬದಿಗಿಡು.
ಬದಿಗಿಡ್ಲಿಕ್ಕೆಲ್ಲ ಇದ್ರ ಬಗ್ಗೆ ದೂರು ಕೊಡುದು.
ನಮಗೆ ಯಾವುದರಲ್ಲಾದ್ರೂ ವಿಶ್ವಾಸ ಉಂಟು. ಇಂಥದ್ದೊಂದು ಹಿಡ್ಕೊಂಡು ಬರುವವರ ಬಗ್ಗೆ ಬಹಳ ಎಚ್ಚರಿಕೆ ಬೇಕು.
ಹೌದು, ಈಗ ನೀನು ದೂರು ಕೊಡುವುದು ಹೌದು, ಯಾವ ವಿಷಯದ ಬಗ್ಗೆ ದೂರು?
ಈಗ ಇಂಥದ್ದನ್ನು ಹಿಡ್ಕೊಂಡು ಬಂದು ಹೋಗುವವರೆಲ್ಲ ಹೋಗಿದ್ದಾರೆ. ಈಗ ಎಲ್ಲಿಯಾದ್ರೂ ಇಟ್ಟು ಹೋಗುದು ಅವರಷ್ಟೇ.
ಹೌದಾ?
ಮತ್ತೆ?
ಯಾವ ವಿಷಯದ ಬಗ್ಗೆ ದೂರು?
ಇದೇ ವಿಷಯದ ಬಗ್ಗೆ ದೂರು ಕೊಡ್ಲಿಕ್ಕೆ ಬಂದ ಕೊಡ್ತೇನೆ. ಇನ್ನು ದೂರು ಕೊಟ್ಟ ಮೇಲೆ ನೀವೆಲ್ಲ ನನಗೆ ಪರವಾಗಿ ನಿಲ್ಬೇಕು.
ನಿನ್ನ ಪರವಾಗಿ ನಾನಿದ್ದೇನ? ನೀನು ಮೊದಲ ಮುಸುಕು ತೆಗಿ. ನಿನ್ನ ನಾಮಧೇಯ?
ನನ್ನ
ಹೆಸರು, ಹೆಸರು.
ಚಿನ್ನಯ್ಯ. ಬುರುಡೆ ಚಿನ್ನಯ್ಯ.
ಹೇಳುವುದೋ ಅಥವಾ ಕೈಯಲ್ಲಿರುವುದಾ?
ನೀನು ಚಿನ್ನಯ್ಯ ಅಂತ ಹೇಳಿದ್ದ, ಬೇರೆ ಹೇಳಿದ್ದ?
ಅಲ್ಲ, ನಾನು ಭೀಮ ಅಂತ ಇಡಬೇಕು ಅಂತ ಇದ್ದೆ. ಭೀಮ ಅಲ್ಲಿ ಒಬ್ಬ ಇದ್ದಾನಲ್ಲ, ಹಾಗಾಗಿ ಅದು ಬೇಡ ಅಂತ ಹೇಳಿ ನಾನು ಚಿನ್ನಯ್ಯ ಅಂತ ಇಟ್ಕೊಂಡೆ.
ಇದು ಯಾರಿವ?
ಮೊದಲು ಮುಸುಕು ತೆಗಿ.
ಮುಸುಕು ತೆಗೆದ್ರೆ ಮತ್ತೆ ನನಗೆ ಅಪಾಯ ಇಲ್ಲಲ್ಲ? ಅಪಾಯ ಇಲ್ಲಲ್ಲ.
ಅಪಾಯ ಆದ್ರೆ ನನಗೆ ನಾಳೆಯಿಂದ.
ನಾವು ಮಾಡುವುದೆಲ್ಲ ಮಾಡಿ ಆಗಿದೆ, ಆಮೇಲೆ ಮುಸುಕು ಹಾಕಿಕೊಂಡು ಬರುವುದು.
ಅದು ನೀನೇ ಹೇಳ್ಬೇಕದನ್ನು.
ಬಿಚ್ಚಲಿಕ್ಕೆ ಆಗುದಿಲ್ಲ.
ಬಿಚ್ಚಲಿಕ್ಕೆ ನೀನು
ಬಿಚ್ಚಲಿಕ್ಕೆ ಆಗುದಿಲ್ಲ.
ಬಿಚ್ಚಲಿಕ್ಕೆ ನೀನು
ನಾನು ಬಿಚ್ಚಲಿಕ್ಕೆ ಇಲ್ಲಿ ಬಂದು ಕೂತದ್ದ?
ಅದನ್ನೊಂದು ಬದಿಗಿಡು.
ನಿಲ್ಲು.
ನಿನಗೆ ಒಂದೇ ಸಿಕ್ಕಿದ್ದ?
ಹೌದು.
ಇದನ್ನು ಸ್ವಲ್ಪ ಪರಿಶೀಲನೆ ಮಾಡಬೇಕು.
ಮಾಡಬೇಕು.
ಇದು ಎಲ್ಲಿ ಸಿಕ್ಕಿತು?
ಇದಲ್ಲಿ ಅಲ್ಲಿ ಎಲ್ಲ ಎಲ್ಲ ಅಗೀತಾ ಇದ್ದಾರೆ ರೈ.
14 ದಿವಸ ಆಯ್ತಲ್ಲ, ಎಲ್ಲ ಎಲ್ಲ ಅದು ಯಾರಂತ ಪರಿಚಯ, ಅವರ ಕುಟುಂಬದವರೆಲ್ಲ ಬಂದು ಅಗೀತಾ ಇದ್ದಾರೆ.
ಒಂದೇ ಸಿಕ್ಕಿದ್ದ?
ಒಂದಲ್ಲ ತುಂಬಾ ಉಂಟು. ನಮಗೆ ಒಂದು ದೂರು ಕೊಡುವಾಗ ಒಂದು ಸಾಕು ಅಂತ ಹೇಳಿ ಹಿಡ್ಕೊಂಡು ಬಂದದ್ದು. ಇದು ಅಲ್ಲಿಂದ ತಂದದ್ದಲ್ಲ, ಅರ್ಧದಿಂದ ಹಿಡ್ಕೊಂಡು ಬಂದದ್ದು.
ಮತ್ತೆ ಅಲ್ಲಿದ್ದಲ್ಲ,
ಅಲ್ಲಿದ್ದಲ್ಲ.
ಯಾಕೆ ತಂದೆ?
ಅದಂದ್ರೆ ರೇ ನಾನು ಬರುವ ವಿಷಯ ನಿಮಗೆ ಗೊತ್ತಾಗ್ಬೇಕಲ್ಲ, ನಾನು ಅಲ್ಲಿಂದಲೇ ಬಂದದ್ದು ಅಂತ ಗೊತ್ತಾಗ್ಬೇಕಲ್ಲ, ಅದಕ್ಕೆ ತಂದದ್ದು.
ಬುರುಡೆ.
ಹೌದು, ಇದು ಹೆಣ್ಣಿದ್ದ ಗಂಡಿದ್ದಂತ ಗೊತ್ತಿಲ್ಲ.
ಹಾ,
ಹೆಣ್ಣಿದ್ದಾದ್ರೆ ಅರ್ಧ ಭಾಗ ಎಂತ ಇರ್ತದಂತಲ್ಲ, ಹೇಗೆ ಅದು?
ನನಗೇನು ಗೊತ್ತು? ನಾನು ತಲೆಬುರುಡೆ ತಜ್ಞಾನ ಪಾಪಿ.
ಇದು ಇವ ಎಲ್ಲಿಂದ ತಂದ, ಏನು ವಿಷಯ?
ಅದೇ ನನಗೂ ಗೊತ್ತಾಗ. ನೀನು
ನಾನು ಗೊತ್ತಾಗ್ಲಿಲ್ವಾ?
ಯಾರ ನೀನು?
ನಾನು ನಿಮ್ಮವ.
ನನ್ನವ
ಹೌದು.
ಸಹಿತವನ ಶಿರವ ಕುಂಬನು ನಾಳೆ ಫಲಗುಳಾಯ ಉರಿಯ ಹೋಗುವನು ಕೊಳ್ಳದೀತಣೆ ಸ್ಥಿರವಿದರಲಾನುಡಿಗೆ ಭಯಗೊಳ್ದಳು ಜಯದ್ರಥ.
ಏನೋ?
ನಾನು ನಿಮ್ಮ ಅಪ್ಪನ ಹಿಡ್ಕೊಂಡು ಹೋದವ, ನಿಮ್ಮ ಅಪ್ಪನ ಹಿಡ್ಕೊಂಡು ಹೋದ,
ದೌಡೆ ಮೇಲೆ ಬಾರಿಸ್ತೇನೆ. ಅಪ್ಪೆಯನ್ನು ಹಿಡ್ಕೊಂಡು ಹೋದದ್ದಲ್ಲ, ಅಪ್ಪಣೆಯನ್ನು ಹಿಡ್ಕೊಂಡು ಹೋದ.
ಅಪ್ಪನ ಹಿಡ್ಕೊಂಡು ಹೋದಾದ್ರೆ ಅದು ನನಗೆ ಅಂದ್ರೆ ಗಡಿಬಿಡಿ ಆಗಿದೆ, ಸ್ವಲ್ಪ ಹೆದರಿಕೆ ಆಗಿ.
ಯಾರಿಗೂ ಹೆದರಬೇಕಾದ ಅನಿವಾರ್ಯತೆ ಇಲ್ಲ.
ಅಲ್ಲಿಗೆ ನಾಳಿಗೆ ಅಲ್ಲಿಗೆ ತೊಡೆ ಒರೆಸುದು ರಾಯರೇ, ನಾಳಿಗೆ ತೊಡೆ ಒರೆಸುದು ಮಾತಾಡುವಾಗ
ನಿನ್ನ ತೊಡೆ ಈಗ ನಾಲಿಗೆಯಲ್ಲಿ ಉಂಟಾ?
ಅಲ್ಲ, ಮಾತಾಡುವಾಗ ನಾಳಿಗೆ
ತಡವರಿಸುವುದು, ತೊಡೆವರಿಸುವುದು ಅಂತ ಹೇಳಿದ್ರೆ ಬೇರೆ.
ಹೌದಾ? ಅದು ಹಾಗೆ ಹೇಳಿದ್ರೆ ಎಂತದು? ಹಾಗೆ ಹೇಳಿದ್ರೆ ಎಂತದು ರಾಯರೇ ಅದು?
ನೋಡು, ಇಲ್ಲೆಲ್ಲ ನಾವು ಮಾತಾಡುವ ಮಾತು, ಆ ಮಾಡುವಂತಹ ವ್ಯವಹಾರ, ಇದನ್ನೆಲ್ಲ ಗಮನಿಸುವವರಿದ್ದಾರೆ.
ಹಾ ಹಾ ಹೌದೌದೌದು ಹೌದು.
ಗೊತ್ತಾಯ್ತಾ? ನನ್ನಂತಹ ಒಬ್ಬ ಉತ್ತಮ ವ್ಯಕ್ತಿ ಒಂದೇ ಒಂದು ಲಘುವಾದ ಶಬ್ದವನ್ನು ಮಾತಾಡದ ವ್ಯಕ್ತಿಯ ಬಾಯಲ್ಲಿ ಇಂಥದ್ದನ್ನೆಲ್ಲ ಭರಿಸಬೇಡ ಸುಮ್ಮನೆ.
ಹಾ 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 ಹಾ
ಎಂತಹ ಶುದ್ಧರಾಯಸ,
ಅದೇ ಅದೇ ರೇ ನನಗೆ ಸ್ವಲ್ಪ ಹೆದರಿಕೆ ಇತ್ತು. ಮತ್ತೆ ಅಲ್ಲಿ ಹೇಳಿದ್ರು, ದಣಿಗಳೇ ಹೇಳಿದ್ದಾರೆ, ಇನ್ನು ಏನು ಬೇಕಾದ್ರೂ ಮಾತಾಡು, ಮತ್ತೆ ಅವರಿದ್ದಾರೆ ಅಂತ ಹೇಳ್ತಾರೆ.
ಹೆದರಬೇಕು ಅಂತ ಇಲ್ಲ. ಯಾಕೆ?
ಯಾಕೆ?
ನನ್ನಲ್ಲಿಗೆ ಬಂದದ್ದಲ್ವೋ, ಇದು ನನಗೆ ಸಂಬಂಧಪಟ್ಟ ವಿಷಯವಾದ ಕಾರಣ ನಾನು ಆಲೋಚಿಸ್ತೇನೆ.
ಹೌದು, ಆಯ್ತು, ನೀವು ಹೇಳಿದ್ದೆಲ್ಲ ಹೋಗ್ಬೇಕು, ನೋಡ್ಬೇಕು, ಬರ್ಬೇಕು, ಹೇಳ್ಬೇಕು ಅಂತ.
ಇದು ನೀನು ಓಹೋ ಬೇಹಿನ ಚರ.
ಹೌದು, ಹಾಗೆ
ಆ ಎಲ್ಲಿಗೆ?
ರಣವೀಕ್ಷಕ.
ಆ
ನಪುಂಸಕ ಯಾವುದು?
ರಣವೀಕ್ಷಕ.
ನಿನಗೆ ನೀನು ಅಲ್ಲದ್ದೇ ನೆನಪಾಗುವುದ?
ಅಲ್ಲ, ನನಗೆ ಕೆಲವು ಮಂದಿಯನ್ನು ನೋಡುವಾಗ ಹಾಗೆ ಆಗುದು.
ನಪುಂಸಕ.
ಹಾಗೆ
ತಲೆ ಮೇಲೆ
ಬಡಿತಾನೆ. ಕೆಲವು ಮಂದಿಯನ್ನು ನೋಡುವಾಗ ಯಾರನ್ನು.
ಹಾಗೆ ಹೋದೆ, ನಾನು ಹೋದೆ, ನಾನು ಹೌದು.
ಹಾ ಹಾ ಹೌದಿ, ಹಾ
ಅವರ ಸ್ವಲ್ಪ ಎಲ್ಲ ಯುದ್ಧ ಎಲ್ಲ ಮುಗಿದ ಮೇಲೆ ಸಂಜೆ ಸಂಜೆ ಆಗುವಾಗ ಹೋದೆ.
ಹಾ ಹಾ ಹೌದು ಹೌದು.
ಹೌದು, ನಾವು ಪಾಂಡವರ ಬುಡದಿ ಹತ್ತಿರ ಹೋದೆ.
ಅವ್ರು ಇರ್ಲಿಲ್ವಾ?
ಇದ್ರು.
ಅವ್ರು ಏನು ಹೇಳಲಿಲ್ವಾ?
ಇಲ್ಲ, ನಾನು ಹೊರಗಿನಿಂದ ಹೋದದ್ದು ಅವರ ಬುಡದಿ ಹತ್ತಿರದಿಂದ.
ನೀನು
ಬಿಡದಿಯೋ ಪಾಪಿ.
ಬಿಡದಿಗೂ ಬುಡದಿಗೂ ವ್ಯತ್ಯಾಸ ಉಂಟು.
ಅದು ಗಡಿಬಿಡಿಯಲ್ಲಿ ನಾಲಿಗೆ ಅಲ್ಲಿಗೆ ತೊಡೆ ಒರೆಸಿದ್ದು ನನಗೆ.
ಛೇ,
ಇವ ಪಾಂಡವರ ಬಿಡದಿಗೆ ಹೋದದ್ದು ಒಳ್ಳೇದು, ಬೇರೆ ಬಿಡದಿಗೆ ಹೋಗುತ್ತಿದ್ರೆ ಬರ್ತಿರ್ಲಿಲ್ಲ.
ಅವನಿಗೆ ಸಮಸ್ಯೆ ಅದೇ. ಅವನು ಮೊನ್ನೆ ಒಂದು ದಿವಸ ಅದೇ ಸಮಸ್ಯೆಯನ್ನು ಹೇಳಿ ತಪ್ಪಿಸಿದ್ದಾನೆ ಪಾಪಿ. ತೊಡೆ ಒರೆಸುವುದಲ್ಲ, ತಡ ಒರೆಸುವುದು.
ಅದೇ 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 ಅಲ್ಲಿ ಹೋದೆ ಅವರ ಅಲ್ಲಿ ಅವರ
ಹಾ ಹೇಳು. ಬುಡದಿ ಅಲ್ಲ, ಬಿಡದಿ, ಬೀಡಿಗೆ, ತಂಬಿಗೆ.
ಬೀಡಿ ಹತ್ತಿರ ಬೀಡಿಗೆ ಹೋದೆ, ತಂಬಿಗೆ ಹೋದೆ, ತಂಬಿಗೆ ಹೋದೆ, ಬೀಡಿಗೆ ಹೋದೆ, ಬೀಡಿಗೆ ತಂಬಿಗೆ ಹೋದೆ.
ಹಾ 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 ಹೋದೆ ಆಯ್ತಲ್ಲ.
ಹೋದೆ.
ಹಾ ಹಾ
ಹೋಗುವಾಗ ರಾಯರೇ ಒಳಗಿಂದ ಗುಸು ಗುಸು ಕೇಳ್ತಾ ಉಂಟು.
ಗುಸು ಗುಸು
ಅಜೀರ್ಣ ಮಾತಾಡುದು, ಅಜೀರ್ಣ ಮಾತಾಡುದು ಅಲ್ಲ ಅವರಲ್ಲಿ ಒಳಗೆ
ಅಜೀರ್ಣಾಗಿ ಮಾತಾಡುದ? ಅರ್ಜುನ
ಅಜೀರ್ಣ. ಹೌದು ಹೌದು, ನೀವು ಅವರ ಅಭಿಮಾನಿಯನ್ನು ಕೊಂದಿದ್ದೀರಂತೆ, ಅದರ ವಿಷಯ ಮಾತಾಡುದು.
ಸೇನೆಯ ಮಹಾನಾಯಕ, ಅಭಿಮಾನಿ ನಾನು.
ಅವರು ಅಭಿಮಾನಿ.
ಛೀ, ಅಭಿಮಾನಿಗಳು ಅಂತ ಹೇಳಿದ್ರೆ ನಮಗೆ ದೇವರು.
ನೀವಲ್ಲ. ಹೌದು,
ನಿನ್ನೆಯ ಯುದ್ಧದಲ್ಲಿಯ ಅದು ಅಭಿಮನ್ಯು.
ಅಭಿಮಾನಿಯನ್ನು ಕೊಂದಿದ್ದಾರೆ.
ಆ ಹಾ ಹಾ
ಹಾಗೆ ಅಭಿಮಾನಿಗೆ
ಅಭಿಮಾನಿಗೂ ಅಭಿಮನ್ಯುವಿಗೂ ವ್ಯತ್ಯಾಸ ಉಂಟು ಪಾಪಿ.
ಹೌದು ರಾಯರೇ.
ಆ ಆ ಆ
ಹಾಗೆ ಅದು ಕೊಂದ ವಿಷಯದಲ್ಲಿ ಅವರು ಮಾತಾಡುದು. ಕೊಂದದ್ದು ಯಾರ? ನಿಮ್ಮ ನಮ್ಮೆ ನಾವು ತಿಳಿದ ವಿಷಯ.
ಆ
ಕೊಂದದ್ದು ನಿಮ್ಮವರಂತೆ ಅಲ್ಲ, ಯಾರ ಅವ ಯಾರು?
ಯಾರು?
ಗುದೋದರ, ಗುದೋದರ, ಗುದೋದರ ಕೊಂದದ್ದಂತೆ.
ಇಲ್ಲ,
ಅದು ಈಗ ದೂರ ಹೋಗಿ
ಇವ ನಾಳೆಯವರೆಗೆ ಕಾಯುವುದಿಲ್ಲ.
ಇವ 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 ಗುದದ್ವಾರವೋ ಬೇರೆ ದ್ವಾರವೋ ಇವ ತಾಂಗು.
ಗುದ್ದೋದರ,
ಗದಾಧರ ಪುಣ್ಯಾತ್ಮ,
ಅದು ಗಡಿಬಿಡಿಯಲ್ಲಿ ನಾಲೆಗೆ ತೊಡೆವರಿಸಿ.
ಆ
ನೀನು ಅದಕ್ಕೊಂದು ಮದ್ದು ಮಾಡಲೇಬೇಕು.
ಹೌದು, ಹಾಗೆ ಅವರು
ಬುದ್ಧಾಧರ ಅಂತ ಹೇಳ್ತಾನೆ.
ಗದಾಧರ.
ಕೊಂದದ್ದಂತೆ. ಅದು ಈಗ ದೂರು ಮತ್ತೊಬ್ಬರ ಮೈ ಮೇಲೆ ಬಂದಿದ್ದಂತೆ.
ಅದು ಹಾಗೆ, ಪ್ರಪಂಚದ ನಿಯಮವೇ ಹಾಗೆ.
ಹೌದು,
ತಪ್ಪು ಮಾಡಿದವರಿಗೆ ಆ ದೂರು ಬರುವುದಿಲ್ಲ, ದೂರು ಯಾರ್ಯಾರಿಗೆ ಬರ್ತದೆ.
ಹೌದು ಹೌದು. ಈಗ ನಾನು ನೋಡಿದ್ರೆ ಯಾರ್ಯಾರು ತಪ್ಪು ಮಾಡುದು, ನನ್ನ ಎದುರಲ್ಲೆಲ್ಲ ಪ್ರಕರಣ ಇಲ್ಲ ನನ್ನ ಮೇಲೆ.
ಹಾ ಹೌದಾ?
ಹೌದು, ಮತ್ತೆ
ಹಾ ಹೌದಾ?
ನೀನು ಹೀಗೆಲ್ಲ ಮಾಡಿದ್ರೆ ಬಾರದೆ ಇದ್ದೀತ?
ನೀವೆಲ್ಲ ಕೆಲವು ಸಲ
ಏನಂತ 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 ಬಂದಿದೆ?
ಏನಿಲ್ಲ, ಬರಲಿಲ್ಲ, ಏನಿಲ್ಲ, ಇಲ್ಲ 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 ರೇ,
ಹೇಳು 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 ಹೇಳು, ನನಗೆ ಅದನ್ನೊಂದು ನಿನ್ನ ಬಾಯಲ್ಲಿ ನುಡಿಸಬೇಕು ಅಂತ ಉಂಟು, ಹೇಳು.
ಇಲ್ಲ ಇಲ್ಲ ರೇ, ಹಾಗೆ ಹಾಗೇನಿಲ್ಲ.
ಹಾ ಹಾ ಹಾ
ಹೌದು, ಹಾಗೆ ಮತ್ತೆ ನೋಡಿ ಅವರೆಲ್ಲ ಹೇಳ್ತಾ ಇದ್ದಾರೆ ಇದಂಥದ್ದೆಲ್ಲ ಮಾಡಿದ್ರೆ ಬರ್ತದೆ ಅಂತ. ಅವರು ಸುಮ್ಮನೆ ಯಾರಾದ್ರೂ ಮಾತಾಡಿಸಿದ್ರೆ ಅವರನ್ನು ಮಾತಾಡಿಸುದಲ್ಲ ಇವರು ಹೀಗೆಲ್ಲ ಹೇಳಿ.
ಯಾಕೆಂತ ಹೇಳಿದ್ರೆ ಈಗ ನೀ ಬುರುಡೆ ತಂದದ್ರಲ್ಲೂ ಒಂದು ವಿಷಯ ಉಂಟು.
ಹಾ ಹೌದು.
ಯಾಕಂತ ಕೇಳಿದ್ರೆ ಇದು ಅಗತ್ಯ ಉಂಟಾ ಅಲ್ವಾ?
ಯಾಕೆ? ಹೌದು, ಕೆಲವು ಮಂದಿ ಹೇಳಿಯಾರು. ಹೌದು.
ಅಗತ್ಯ ಉಂಟಾ?
ಹಾ
ಅಗತ್ಯ ಉಂಟೆ ಉಂಟೆ.
ಉಂಟು ಉಂಟು
ಅಗತ್ಯ ಉಂಟು.
ಯಾಕೆ ಅಗತ್ಯ ಉಂಟು?
ಯಾಕೆ ಅಗತ್ಯ ಉಂಟು?
ಉಂಟು.
ಅಲ್ಲಿ ನಿನಗೆ ಒಂದು ತಲೆ ಬುರುಡೆ ಸಿಗದೆ ಅಲ್ಲಿ ಸಾಯದೆ ಇರುವುದಕ್ಕೆ ಸಾಧ್ಯ ಇಲ್ಲಲ್ಲ.
ಹಾ ಇಲ್ಲ ಇಲ್ಲ ಇಲ್ಲ.
ಯುದ್ಧ ರಂಗ ಅಲ್ವಾ, ಯಾರಾದರೂ ಸತ್ತಿರಲೇಬಹುದು.
ಹೌದು. ಅಲ್ಲ, ತಲೆಬುರುಡೆ ಪ್ರಕರಣ ಆಗ್ತದೆ, ಇನ್ನೊಂದು 4-5 ದಿವಸದಲ್ಲಿ ತೀರ್ಮಾನ ಬರ್ಬೋದು, ಫಲಿತಾಂಶ ಬರ್ತದೆ.
ಹಾ, ಆಗಿದೆ. ಅದು ನಾನು ಹೇಳಿದ್ನಾ? ಮತ್ತೆ ನೀನು ನಿನ್ನಷ್ಟಕ್ಕೆ ಸೇರಿಸಿಕೊಂಡು ಹೋಗಬೇಡ. ಅಲ್ಲಿ ಯಾವುದೋ ಒಂದು ಪ್ರಕರಣ ಆದದ್ದು ಹೌದು, ಏನೇ ಇರಲಿ, ಸದ್ಯಕ್ಕಂತೂ ಸತ್ಯವನ್ನು ಹೊರಬರಿಸುವ ಪೂರ್ಣ ಹೊಣೆಗಾರಿಕೆ ನನ್ನದು.
ಹೌದು, ಇರ್ಲಿ. ಹಾ ಹಾ ಎಲ್ಲ ನಿಮ್ಮನ್ನೇ ಹೇಳುದು, ಅದಕ್ಕೆಲ್ಲ ಎಲ್ಲ ಅಲ್ಲಿ ನಡೆಯುವ ಸಾವಿಗೆಲ್ಲ ಕಾರಣ ನೀವೇ ನೀವೇ ಅಂತ ಹೇಳ್ತಾ ಇದ್ದಾರೆ.
ನಾವು ಅದಕ್ಕೆ ನಾನು ಯಾವುದಕ್ಕೂ ಉತ್ತರ ಕೊಡ್ಲಿಕ್ಕೆ ಹೋಗುದಿಲ್ಲ.
ನೀವು ಮಾತಾಡಬಾರ್ದು. ನೀವು ಮಾತಾಡದಿದ್ರೆ ಅಲ್ಲಿ ಪ್ರಕರಣ ಇಷ್ಟರಲ್ಲಿ ಉಂಟು. ನೀವು ಒಂದು ಶಬ್ದ ಮಾತಾಡದಿದ್ರೆ ಎಲ್ಲಿಗೋ ಮುಟ್ತಿತ್ತು ಈಗ.
ನಾನು ಮಾತ್ರ ಮಾತಾಡದೇ ಇರುವುದಲ್ಲ, ನೀವು ಕೂಡ ಮಾತಾಡಬಾರ್ದು.
ನಾವು ಮಾತಾಡುದಿಲ್ಲ, ನಾವು ಮಾತಾಡುದಿಲ್ಲ. ಅಣ್ಣಪ್ಪನೇ ಮಾತಾಡ್ಬೇಕು, ನಾವು ಯಾಕೆ ಮಾತಾಡ್ತೇವೆ?
ಅಣ್ಣಪ್ಪ,
ಹೌದು, ನಮಗೆ ಅನ್ನ ಕೊಡುವವರು ನೀವು, ಅಪ್ಪ ನೀವು, ನೀವೇ ಮಾತಾಡ್ಬೇಕು, ಮತ್ತೆ ನಾವು ಯಾಕೆ ಮಾತಾಡ್ಬೇಕು?
ಸರಿ, ಒಳ್ಳೆ. ನೀನು ಹೇಳಿದ ಮಾತು ಸತ್ಯ. ನಮಗೆ ಅಗತ್ಯ ಇಲ್ಲದಿದ್ರೂ ಆ ಬಗ್ಗೆ ಆಲೋಚಿಸ್ತೇನೆ.
ಹಾ ಹೌದು.
ಈಗ ನೀನು ಆ ಬಿಡದಿಗೆ ಹೋದಿಯಲ್ಲ, ಅಲ್ಲಿ ಏನು?
ಬಿಡದಿಗೆ ಹೋದ ವಿಷಯ ಅದೇ, ಅವನನ್ನಲ್ಲಿ ಕೊಂದಿದ್ದಾರಂತೆ.
ಹಾ,
ಕೊಂದ ವಿಷಯದಲ್ಲಿ ನೋಡಿ ರಾಯರೇ, ನಿಮ್ಮ ಭಾವ ಹೇಗೆ ನಿಂತಿದ್ದಾರೆ.
ಹೌದು.
ಇಷ್ಟರವರೆಗೆ ಅವರನ್ನು ನಾವು ಅವರು ಬರುವಾಗ ಹೇಗೆ ಹೇಳ್ತಿದ್ದರು, ಹೇಗೆ ಹೇಳ್ತಿದ್ದರು?
ಏರು ಹೇಗೆ ಹೇಳಿ?
ಹೇಗೆ?
ಬಂದರು ಬಂದರು ಭಾವ ಬಂದರು. ಹೌದಾ? ಇದಿಲ್ಲ, ಇನ್ನು ಹೋದರು ಹೋದರು, ಸ್ವಲ್ಪ ಹೌದು.
ಯಾರು ಭಾವ? ನನ್ನ ಭಾವ. ನಾನು ಕುತ್ತಿಗೆಗಾಯಿ ಹಾಕಿ ದೂಡಿದ್ರು ಅವ ಹೋಗುದಿಲ್ಲ.
ಹಾ, ಅವರ ಹಾಗಲ್ಲ, ಇಲ್ಲಿಂದ ಹೋಗುದಂತಲ್ಲ ರಾಯರೇ.
ಮತ್ತೆ
ಅಲ್ಲಿ ಮಗನನ್ನು ಕೊಂದ ತಲೆಬಿಸಿಯಲ್ಲಿ ಅವ ಅಜೀರ್ಣ ಸೆಟಪ್ ಮಾಡಿದ್ದಾನೆ, ಸೆಟಪ್ ಮಾಡಿದ್ದಾನೆ.
ಯಾರನ್ನು ಯಾರನ್ನು?
ಯಾರನ್ನು ಅಂತ ಗೊತ್ತಿಲ್ಲ.
ಶಪಥವ
ಸೆಟಪ್
ಹಾ, ಶಪಥ.
ಅದು ಗಡಿಬಿಡಿಯಲ್ಲಿ ತೊಡಿವರಿಸಿದ್ದು.
ನಿನ್ನ ನಾಲಗೆಗೆ ಯಮಗರಗ ಸೆಳೀಲಿಕ್ಕೆ ಪಾಪಿ.
ಹೌದು, ಅವ ಹೇಳಿದ್ದಾನೆ ರಾಯರೇ, ಯಾವಾಗ ನನ್ನ ಮಗನನ್ನು ಕೊಂದಿದ್ದಾನೋ ಇವತ್ತಿನ ದಿವಸ ಸೂರ್ಯಾಸ್ತಮನ ಆಗುವುದರ ಒಳಗೆ ಆತನನ್ನು ನಾನು ಕೊಲ್ತೇನೆ ಅಂತ ಹೇಳಿದ್ದಾನೆ ರಾಯರೇ.
ಹ ಹ ಹ ಹ ಅವ ಎಲ್ಲಿಗೆ ಹೋದದ್ದು?
ಕೇಳು ಕುರುವೇಂದ್ರ
ಬಾ, ಹೋಗು, ಕರ್ಕೊಂಡು ಬಾ.
ಭಾಗ್ಯ ವಿಶಾಲ ಸುಗುಣ ಸಾರ ಬೀಳುಗೊಂಕಿನಿ ದೇಶವೆನಗೆ ಪಲಾಯನ ಕಪ್ಪಡಿಗೊಳಿಸಿ ಬೇಗತಿ.
ನೀವು ಎಲ್ಲಿಗೆ ಓಡು? ನಿಮಗೆ ಹೊಸತಾಗಿರ್ಬೋದು, ನಮಗೆ ಇಂಥ ಪ್ರಕರಣ ಎಲ್ಲ ಹಳೆಯದಾಗಿದೆ. ನೀವು ಓಡುದು ಯಾಕೆ?
ನಮಗೆ ಅಂತ ಹೇಳಿದ್ರೆ ಯಾರಿಗೆ? ಯಾರಿಗ ನಮಗೆ?
ಅಲ್ಲ, ನಾನು ಇದನ್ನೇನು ಮಾಡ್ಬೇಕು?
ಆ?
ಇದನ್ನು
ಇದನ್ನು ಕೊಂಡೋಗಿ ನಿನ್ನ ಮನೆಯ ಹಿಂಭಾಗದಲ್ಲಿ ಅದನ್ನು ಕೌಚಿ ಹಾಕು ಮಣ್ಣಿನ ಒಳಗೆ. ಇನ್ಯಾರಾದ್ರೂ ಬಂದು ಹುಡುಕಿದ್ರೆ ಅವರಿಗೆ ಸಿಗಲಿ.
ಆಯ್ತು ರಾಯರೇ, ವಿಷಯ ಮುಟ್ಟಿಸಿದ್ದೇನೆ, ನಾನು ಹೋಗ್ತೇನೆ.
ಆಯ್ತು ಆಯ್ತು.
ಆಯ್ತು.
ಹೋಗು.
ಆಯ್ತು.